ನೋಡಿ ಫ್ರೆಂಡ್ಸ್, ಇದೇ ಬಾರ್ಲಿ. ಇದನ್ನು ನಾವು ಪುಡಿ ಮಾಡಿ ಗಂಜಿ ಮಾಡಿ ಕುಡಿಯೋದ್ರಿಂದ ದೇಹಕ್ಕೆ ತಂಪಾಗಿರುತ್ತೆ ಮತ್ತು ನಮ್ಮ ಶರೀರದಲ್ಲಿರುವಂಥ ಕೊಬ್ಬಿನಂಶ ಕಡಿಮೆ ಮಾಡುತ್ತೆ. ಜೀರಿಗೆ ಕೂಡ ಅಷ್ಟೇ ಡೈಜೆಷನ್ಗೆ, ಜೀರ್ಣಶಕ್ತಿಗೆ ತುಂಬಾ ಸಹಾಯ ಮಾಡುತ್ತೆ. ಮತ್ತು ನಾನು ಹಿಂಗೆ ಹಾಕ್ಕೊಂಡಿದ್ದೀನಿ. ಈ ಮೂರನ್ನು ಸಹಿತ ಜೀರಿಗೆ ಅಂತ ಎಷ್ಟು ಒಳ್ಳೆಯ ಔಷಧೀಯ ಗುಣ ಇದೆ ಅಂದರೆ ಆ ಜೀರಿಗೆಯಲ್ಲಿ ಹೇಳೋದಕ್ಕೆ ಆಗಲ್ಲ, ಅಷ್ಟು ಒಳ್ಳೆಯದು ಜೀರ್ಣಶಕ್ತಿಗೆ. ಇದನ್ನು ನಾನು ಮಿಕ್ಸಿಲಿ ಹಾಕಿ ಪುಡಿ ಮಾಡಿದ್ದೀನಿ. ಬಟ್ ನಾನು ತುಂಬ ಏನು ಸಣ್ಣಕ್ಕೆ ಪುಡಿ ಮಾಡಿಲ್ಲ, ಜರಡಿ ಹಿಡ್ದಿಲ್ಲ, ತರ್ತರಿಯಾಗೇ ಇದೆ. ಇದಕ್ಕೆ ಒಂದು ಚಮಚ ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಫುಲ್ಲು ಚಮಚ. ಮತ್ತು ಒಂದು ಚಮಚ ನಾನು ಈಗೇನು ಪುಡಿ ಮಾಡಿದ್ನಲ್ಲ, ಮೂರು ಪುಡಿ, ಬಾರ್ಲಿ, ಜೀರಿಗೆ ಮತ್ತು ಇಂಗು. ಟೋಟಲಿ ರಾಗಿ ಹಿಟ್ಟು ಒಂದು ಚಮಚ ಮತ್ತು ಬಾರ್ಲಿದು ಪುಡಿ ಒಂದು ಚಮಚ ಹಾಕಿ ಒಂದು ಎರಡು ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಅಂದರೆ ಒಂದು three M L three hundred M L ಅಷ್ಟು ನೀರು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಕಲಸಿ ಸ್ಟೋವ್ ಮೇಲೆ ಇಡ್ತೀನಿ. ಆಮೇಲೆ ಇದೊಂದು ಫೈವ್ ಟು ಏಯ್ಟ್ ಮಿನಿಟ್ಸು ಸಣ್ಣ ಉರಿನಲ್ಲಿ ಸಿಮ್ಮಲ್ಲಿ ಕುದಿಸ್ಕೊಂಡು ತಣ್ಣಗಾದ ಮೇಲೆ ಕುಡಿಯೋದು. ಇದರಿಂದ ನಮಗೆ ಕೈ ಕಾಲಲ್ಲಿ ಶಕ್ತಿ ಬರುತ್ತೆ. ಮತ್ತು ಬಾರ್ಲಿ ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿ ಬೇಡವಾಗಿರುವಂತಹ ಟಾಕ್ಸಿನ್ಸ್ ಎಲ್ಲ ಕಡಿಮೆ ಆಗುತ್ತೆ. ನಾನು ಇದನ್ನು ಡೈಲಿ ಯೂಸ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈಗ ನೋಡಿ ತಣ್ಣಗಾದ ಮೇಲೆ ತಟ್ಟೆಲ್ಲ ಹಾಕಿ ತಣ್ಣಗೆ ಮಾಡಿ ಕುಡಿತಾ ಇದ್ದೀನಿ. ಜೀರಿಗೆದು ಘಮ ಘಮ ವಾಸನೆ ಬರ್ತಾಯಿದೆ, ಇಂಗದು ಜೀರಿಗೆದು. ಇಂಗು ಹಾಕ್ಕೊಂಡು ಕುಡಿಯೋದ್ರಿಂದ ನಾವು ಏನು ಎಣ್ಣೆ ಪದಾರ್ಥ ಅದೆಲ್ಲ ತಿಂದಿರ್ತೀವಲ್ವ, ಅದಕ್ಕೆ ಇದು ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ ಪ್ರೋತ್ಸಾಹವನ್ನು ಕೊಡಿ.